ನೋಡಿ, ಮುಂಬೈಯಲ್ಲಿ ಪೌರ ಕಾರ್ಮಿಕರು ಈ ಥರ ಕಸ ಗೂಡಿಸಿ ಕ ಗುಡ್ಡೆಗಳು ತಗೊಂಡು ಕಸ ಎತ್ಕೊಂಡು ಈ ಥರ ಗಂಟೆ ಗಾಡಿಯಲ್ಲಿ ಹಾಕೊಂಡು ಹೋಗ್ತಾರೆ, ತಳ್ಳೋ ಗಾಡಿಯಲ್ಲಿ. ಬೆಂಗಳೂರು ನಗರದಲ್ಲಿ ಗ್ರೇಟರ್ ಬೆಂಗಳೂರು ಆಗಿದೆ, ಆದರೂ ಕೂಡ ಚಾಪೆಯಲ್ಲಿ ಎಳ್ಕೊಂಡು ಹೋಗ್ತಾರೆ ಕಸ. ನೋಡಿ, ಬಾಂಬೆಗೂ ಬೆಂಗಳೂರಿಗೂ ಎಷ್ಟು ವ್ಯತ್ಯಾಸ ಇದೆ. ಕೆಂಪೇಗೌಡರ ನಗರನ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ gba ಅವರು. ಸ್ವಲ್ಪ dkshivakumar ಅವರನ್ನೆಲ್ಲ ಸ್ವಲ್ಪ ತರಾಟೆ ತಗೋಬೇಕು, ಅವರಿಗೆಲ್ಲ ಬುದ್ಧಿ ಕಲಿಸ್ಬೇಕು. ಪೌರ ಕಾರ್ಮಿಕರಿಗೆ ಈ ಥರ ಗಂಟೆ ಗಾಡಿಗಳನ್ನು ಕೊಡಬೇಕು, ತಳ್ಳೋ ಗಾಡಿನ. ಚಾಪೆಯಲ್ಲಿ ಎಳ್ಕೊಂಡು ಹೋಗೋದು ಎಲ್ಲೋ ಒಂದು ಕಡೆ ಕೆಂಪೇಗೌಡರಿಗೆ ಅವಮಾನ. ನೋಡಿ, ಬಾಂಬೆ ಮಹಾನಗರದಲ್ಲಿದು ನೋಡಿ, ಈ ಥರ ಸಣ್ಣ ಸಣ್ಣ ಗುಡ್ಡೆ ಎಲ್ಲ ಎತ್ಕೊಂಡಿರ್ತಾರೆ. ಆದರೆ ನಮ್ಮ ಪೌರ ಕಾರ್ಮಿಕರು ಚಾಪೆಯಲ್ಲಿ ಕಸ ಎಳ್ಕೊಂಡಿದ್ದಾರೆ, ಅವಮಾನ ಅಲ್ವಾ? ಸ್ವಲ್ಪ ಆದರೂ ಮಾನ ಮರ್ಯಾದೆ ಇರಬೇಕು gba ಅವರಿಗೆ. ಮಹೇಶ್ವರ ರಾವ್, ಹರೀಶ್ ಕುಮಾರ್ ಮತ್ತು ಕರೇಗೌಡ, ನಿಮ್ಮ ನಾಲ್ಕು ಮೂರು ಜನಕ್ಕೂ ಬುದ್ಧಿ ಇರಬೇಕು ಸ್ವಲ್ಪ ಆದರೂ. ನೋಡಿ ಎಷ್ಟು ನೀಟಾಗಿದ್ದಾರೆ ನೋಡಿ ಪೌರ ಕಾರ್ಮಿಕರು ಇವರು ಇಲ್ಲಿ. ಧನ್ಯವಾದ.